Karunadu Times ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ. ಕೋಟ್ಯಾಂತರ ಹಣ ಖರ್ಚು ಮಾಡಿ ಹಿಂದೂ ದೇವಾಲಯ ನಿರ್ಮಾಣ ಮಾಡಿಸುವ ಮೂಲಕ ಭಾವೈಕ್ಯತೆ ಸಂದೇಶ ಸಾರಿದ ಮುಸ್ಲಿಂ ಮುಖಂಡ. ಹೌದು, ದೇಶದಲ್ಲಿ ಕೋಮು ಸಾಮರಸ್ಯ ಅಪಾಯದಲ್ಲಿ ಎಂಬ ಆರೋಪಗಳನ್ನು ಸುಳ್ಳಾಗಿಸುವಂತೆ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಬೊಂಬೆನಾಡು ಖ್ಯಾತಿ ಚನ್ನಪಟ್ಟಣದ ಮುಸ್ಲಿಂ ಮುಖಂಡ ಸೈಯದ್ ಸದತ್ ಉಲ್ಲಾ ಸಖಾಫ್ ಕೋಟ್ಯಾಂತರ ರೂಪಾಯಿ ಹಣ ಖರ್ಚು ಮಾಡಿ ನಗರದ ಮಂಗಳವಾರಪೇಟೆ ಬಡಾವಣೆಯಲ್ಲಿ ಕಲ್ಲಿನ ಬಸವೇಶ್ವರ ದೇಗುಲ ನಿರ್ಮಾಣ ಮಾಡಿಸುವ ಮೂಲಕ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಸಂದೇಶ ಸಾರಿದ್ದಾರೆ. ಕೋಟ್ಯಾಂತರ ಹಣ ಖರ್ಚು ಮಾಡಿ ಹಿಂದೂ ದೇವಾಲಯ ನಿರ್ಮಾಣ ಮಾಡಿಸಿದ ಎಸ್ಕೆ ಗ್ರೂಪ್ ಮಾಲೀಕರಾದ ಸೈಯದ್ ಸಾದಾತ್ ಉಲ್ಲಾ ಸಖಾಫ್ ರವರು ಇಂದು ಮುಸ್ಲಿಂ ಭಾವೈಕ್ಯ ಸಂದೇಶಕ್ಕೆ ಮನಸೋತ ಗ್ರಾಮಸ್ಥರು ಸಖಾಫ್ ಅವರಿಗೆ ಬೆಳ್ಳಿ ಕಿರೀಟ ತೊಡಿಸಿ ಸನ್ಮಾನಿಸಿ ಅಭಿಮಾನ ಮೆರೆದರು.
ಏನಂದ್ರೆ ನಮ್ಗೆ ಚೆನ್ನಾಗಿರ್ತೀವಿ, ನಮ್ಮ ಮಕ್ಕಳೆಲ್ಲ ಚೆನ್ನಾಗಿರ್ತಾರೆ, ನಮ್ಮ ಕುಟುಂಬ ಚೆನ್ನಾಗಿ ಬಾಳ್ತದೆ. ಒಳ್ಳೆ ಕೆಲಸ ಮಾಡಿದ್ರೆ ಶಿವ ಎಲ್ಲ ಇವ್ರು ಎಲ್ಲ ನಮ್ಗೆ ಆ ಪೂಜೆ ಮಾಡುವಾಗ ಎಲ್ಲ ಚೆನ್ನಾಗಿರ್ಲಿ ಅಂತ ಶಿವಂತು ಪ್ರಾರ್ಥನೆ ಮಾಡ್ತಾರೆ. ನಾವು ಮಸೀದಿ ಕಟ್ಟಿದ್ವಿ, ನಮ್ ಜನನು ನಮಾಜಿ ಒಳಗೆ ಪ್ರಾರ್ಥನೆ ಮಾಡ್ತಾರೆ, ಅಷ್ಟೇ ಬೇಕಿಲ್ವಾ? ಹಾ, ಒಗ್ಗಟ್ಟಾಗಿ ಅಣ್ಣ ತಮ್ಮದಿರ ಹಂಗೆ ಎಲ್ಲ ಬಾಳ್ತಾರೆ, ಅಷ್ಟೇ ಬೇಕಾಗಿರೋದು. ನಮ್ಗೆ ಏನು ಬೇಕಿಲ್ಲ. ನಮ್ಮ ಮಕ್ಕಳೆಲ್ಲ ಚೆನ್ನಾಗಿರ್ಬೇಕು, ನಾವು ಎಲ್ಲ ಚೆನ್ನಾಗಿ ಬದುಕ್ಬೇಕು, ಚನ್ನಪಟ್ಟಣ ಎಲ್ಲ ಚೆನ್ನಾಗಿ ಇರ್ಬೇಕು. ಹಿಂದೂ ಮುಸ್ಲಿಮ್ಸ್ ಎಲ್ಲ ಬೇಕು, ಇಲ್ಲಾಂದ್ರೆ ನಡೆಯಲ್ಲ ಕೆಲಸ. ಅರ್ಥ ಆಯ್ತಾ? ಎಲ್ಲ ಹಿಂದೂ ಮುಸ್ಲಿಂ ಅಣ್ಣ ತಮ್ಮದಿರಂಗೆ ಇದ್ರೇನೆ ನಡೆಯೋದು. ಯಾರು ಒಬ್ರು ಮುಸ್ಲಿಮ್ಸ್ ಇದ್ರೆ ನಡೆಯಲ್ಲ, ಹಿಂದೂಸ್ ಇದ್ರೆ ನಡೆಯಲ್ಲ. ಎಲ್ಲ ಒಗ್ಗಟ್ಟಾಗಿ ಅಣ್ಣ ತಮ್ಮದಿರ ಇದ್ರೇನೆ ನಡೆಯೋದು. ಅಣ್ಣ ತಮ್ಮದಿರ ಇದ್ರೇನೆ ನಮ್ಮ ದೇಶ ಮುಂದೆ ಹೋಗುದು. ಒಂದಾಗಿ ಇಲ್ಲ ಅಂದ್ರೆ ಜಗಳ ಜಗಳ ಮಾಡಿಕೊಂಡು ಸತ್ತೋಗ್ರೆ ನಮ್ಮ ಇಂಡಿಯಾ ಇರುದಿಲ್ಲ. ಇವ್ರೆ ನಮ್ಮ ಇಂಡಿಯಾಕ್ಕೆ ನಾವು ಗೌರವ ಕೊಡ್ಬೇಕು. ಇಂಡಿಯಾಕ್ಕೆ ಪರ್ಪಂದೊಳಗೆ ಅಮೆರಿಕದಿಂದ ಮೇಲ್ ಬರ್ಬೇಕು. ಆ ತರ ನಾವೆಲ್ಲ ಕೆಲಸ ಮಾಡ್ಬೇಕು ಅಷ್ಟೇ. ನಮ್ ಪ್ರಾಣನು ನಮ್ಮ ಇಂಡಿಯಾ ಕೊಡ್ಬೇಕು.
ನಮ್ಮ ನಮ್ಮ ಗ್ರಾಮಕ್ಕೆ ಹೆಮ್ಮೆ ಹೇಳ್ಬೇಕು ಅಂದ್ರೆ ನಮ್ಮ ಚನ್ನಪಟ್ಟಣಕ್ಕೆ ಇಂಥ ವ್ಯಕ್ತಿ ಇರೋದು ನಮ್ಮ ದೇಶದಲ್ಲಿ ಒಂದು ಹೆಮ್ಮೆ ತರುವಂತ ವಿಚಾರ. ಇನ್ನು ನಮ್ಮ ದೇಶಕ್ಕೆ ನಮ್ಮ ಚನ್ನಪಟ್ಟಣ ಒಂದು ಮಾದರಿ ಕ್ಷೇತ್ರವಾಗಿ ಬೆಳೆದಂಗೆ ಆಗುತ್ತೆ. ಈ ದೇವಸ್ಥಾನ ನೂರಾರು ವರ್ಷದ ಹಳೆಯ ದೇವಸ್ಥಾನ, ಮೂಲ ಪುರಾತನ ದೇವಸ್ಥಾನ. ಈಗ ಇದೇನ್ ಮಾಡೋದು, ಈಗ ಮೊದಲನೇ ಹಳೆಯ ದೇವಸ್ಥಾನ ಇತ್ತು. ನಾವು ಆರ್ಚು ಆರ್ಚ್ ಮಾಡಿದ್ದೋ, ನಾವು ಫಸ್ಟ್ ಒಂದು ದೊಡ್ಡ ಆರ್ಚ್ ಮಾಡಿದ್ದೋ ಹೆಬ್ಬಾಗ್ಲಾಗಿ. ಅದನ್ನ ಒಂದು ಆ ಬಗಲ ಹೆಬ್ಬಾಗ್ಲಿಗೆ ತಕ್ಕನಾಗೆ ನಮ್ಗೆ ದೇವಸ್ಥಾನ ಇರ್ಲಿಲ್ಲ. ದೇವಸ್ಥಾನ ಏನ್ ಮಾಡೋದು, ಸಾಹೇಬ್ ಸಾಹೇಬ್ರು ನಮ್ಗೆ ದೇವಸ್ಥಾನ ಕಟ್ಟಿಸ್ಕೊಡ್ತೀನಿ, ನೀವ್ ಏನಾರ ಒಪ್ಪಿಗೆ ಕೊಟ್ರಿ ಅಂತ ಅಂದ್ರು. ನಾವು ಊರಿನ ಜನಗಳನ್ನೆಲ್ಲ ಕರ್ಸಿ ಊರಿನ ಜನಗಳನ್ನೆಲ್ಲ ಕರ್ಸಿ ನಿಮ್ಮ ಒಪ್ಪಿಗೆ ಹೇಳ್ರಪ್ಪ, ಹಿಂಗ್ ಕಟ್ಟಿಸ್ಕೊಡ್ತಾರೆ, ನಿಮ್ಮ ಒಪ್ಪಿಗೆ ಇದ್ರೆ ಬರ್ತಾರೆ ಅಂತ ನಾವು ಕೇಳ್ದೋ. ಊರಿನ ಜನ ಎಲ್ಲ ಕಟ್ಟಿಸ್ಲಿ, ನಾವೆಲ್ಲ ಅಣ್ತಮ್ದಿರಾಗಿರುವ ಅಂತ ಕೇಳಿದ್ರು. ಆ ಉದ್ದೇಶದಿಂದ ಅವ್ರನ್ನ ಕರೆದಿ ನೀವು ಹಿಂಗ್ ಕಟ್ಟಿಸಿದ್ರೆ ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಅಣ್ತಮ್ದಿರಾಗಿ ನಮ್ಮ ದೇಶಕ್ಕೆ ಒಂದು ಮೆಸೇಜ್ ಕೊಟ್ಟಂಗ ಆಗುತ್ತೆ, ಮಾಡೋಣ ಅನ್ನೋ ಲೆಕ್ಕಾಚಾರದಲ್ಲಿ ಒಪ್ಕೊಂಡು ಹೇಳ್ದೋ. ಅವರು ಅವರ ಪೂರ್ತಿ ವೆಚ್ಚವನ್ನ ಹಾಕಿ, ದೇವಸ್ಥಾನಕ್ಕೆ ಪೂರ್ತಿ ವೆಚ್ಚವನ್ನ ಹಾಕಿ ದೇವಸ್ಥಾನವನ್ನ ಕಟ್ಟಿಸ್ಕೊಟ್ಟಿದ್ದಾರೆ. ಇದು ಬಸವೇಶ್ವರ ದೇವಸ್ಥಾನ. ಇದು ಅಂದಾಜು ಇವ್ರಿಗೂ ಅಷ್ಟ್ ಮಾಡಿದ್ರು ಇಷ್ಟ್ ಮಾಡಿದ್ರು ಅಂತ ಹೇಳ್ಬಾರ್ದು ಅವೆಲ್ಲಾನು. ಈಗ ಅವ್ರ ಬಾಯಲ್ಲಿ ಬರ್ಲಿಲ್ಲ ಅಂದಾಗ ನಾವು ವೆಚ್ಚಗಳು ನಾವು ಹೇಳ್ಬಾರ್ದು. ಸಿಮೆಂಟ್ ಅಲ್ಲಿ ಇಟ್ಕೆಯಲ್ಲಿ ಕಟ್ಟಿರುವಂತ ದೇವಸ್ಥಾನವಲ್ಲ, ಶಾಶ್ವತವಾಗಿ ಇರುವಂತ ದೇವಸ್ಥಾನ ಕಲ್ಲಲ್ಲಿ ಕಟ್ಟಿರೋದು. ಹೆಂಗೆ ಹಳೆ ಕಲ್ಲು, ಹಳೆ ಬೇಲೂರು ಹಳೆ ಬೀಳೂರಲ್ಲಿ ಹೆಂಗೆ ಕಲ್ಲಿನ ದೇವಸ್ಥಾನಗಳು ಪ್ರ- ಆ, ಪುರಾತನವಾಗಿ ಇರ್- ಇದ್ದಾವೋ ಅದೇ ತರ ಪುರಾತನವಾಗಿ ಇರಲೇಬೇಕು, ಅದು ಹೆಸರು ಉಳಿಬೇಕು ಅನ್ನೋ ಉದ್ದೇಶಕ್ಕೆ ಕಲ್ಲಿನ ದೇವಸ್ಥಾನ ಕಟ್ಟಿಸ್ಕೊಟ್ಟಿದ್ದಾರೆ. ಅದು ಅವರ ಹೇಳ್ಬೇಕು, ಇದು ಹೆಸರು ಈ ದೇವಸ್ಥಾನ ಇರುವ ತನಕನವೇ ಅವರ ಮನೆತನದ ಹೆಸರು ಇದ್ದೇ ಇರುತ್ತೆ ಅನ್ನೋ ಲೆಕ್ಕ ಇದ್ರಲ್ಲಿ ಇರುತ್ತೆ.
ಈ ನಮ್ಮ ಗ್ರಾಮದ ಬಸವೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ನಡೀತಾ ಇದೆ ಇವತ್ತು. ಇದನ್ನ ತುಂಬಾ ವರ್ಷದಿಂದ ಇದು ನೆನೆಗುದಿಗೆ ಬಿದ್ದಿದ್ರಿಂದ, ಇದು ನೂರು ವರ್ಷದ ಇತಿಹಾಸ ಇದ್ದಿದ್ದ ದೇವಸ್ಥಾನ, ಇದು ಸ್ವಲ್ಪ ಹಾಳಾಗ್ತಾ ಇತ್ತು. ಹಾಗಾಗಿ ಸೈಯದ್ ಸಕಾಫ್ ಅವರು ದೊಡ್ಡ ಮನ್ಸ್ ಮಾಡಿ ನಮ್ಮ ಹಿಂದೂ ದೇ ಒಬ್ಬ ಮುಸಲ್ಮಾನು ಬಂದು ಒಂದು ಹಿಂದೂ ದೇವಾಲಯಕ್ಕೆ ಉತ್ತೇಜನ ಕೊಟ್ಟು ಅವರು ಒಂದು ಜೀರ್ಣೋದ್ಧಾರ ಮಾಡಿಸ್ತಾರೆ ಅಂತಂದ್ರೆ ಅದು ತುಂಬಾ ಅಸಾಧ್ಯವಾದ ಮಾತು ಇವತ್ತಿನ ಕಾಲದಲ್ಲಿ. ನಾವೇ ನೋಡ್ತಾ ಇದೀವಿ ಹೊರಗಡೆ ಏನ್ ನಡೀತಾ ಇದೆ ಅಂತ. ಎಲ್ಲ ವಕ್ಫ್ ಬೋರ್ಡ್ ಇಂದ ಎಲ್ಲ ಹಿಂದೂ ಜ ಭೂಮಿಗಳೆಲ್ಲನೂ ಅಕ್ವೈರ್ ಮಾಡ್ಕೋತಾ ಇರೋಂತ ಕಾಲದಲ್ಲಿ ಇವರು ಅವ್ರದೆಲ್ಲ ವಿರುದ್ಧವಾಗಿ ಇವತ್ತು ಒಂದು ಮಾನವೀಯತೆ ಮೆರೆದಿದ್ದಾರೆ ಇಲ್ಲಿ. ಆ ಮೂರು ದಿವಸದಿಂದ ಸತತವಾಗಿ ಹೋಮ ಯಜ್ಞ ಯಾಗಗಳೆಲ್ಲ ನಡೀತಾ ಇದೆ. ಹಾಗೂ ದೇವರು ಇದೆ ಇಲ್ಲಿ ಆ ನೂರು ವರ್ಷದ ಇತಿಹಾಸ ಇರೋದ್ರಿಂದ ಸ್ವಾಮಿ ಅವಾಗಿಂದನೂ ಇಲ್ಲಿ ತುಂಬಾ ಪವಾಡಗಳು ಮಾಡ್ಕೊಂಡ್ ಬಂದು ರೇವಣ ಸಿದ್ದೇಶ್ವರರು ಅಂದು ಸಾವಿರ ವರ್ಷದ ಹಿಂದೆನೆ ಬಂದು ಹೋಗಿರೋಂತ ಜಾಗ ಇದು. ಇಲ್ಲಿ ರಾಮ ಮಂದಿರದಲ್ಲಿ ಸಿಕ್ಕಿದ್ದಂತ ಇದೆ ಈ ಏನು ಮೂರ್ತಿ ಏನಿದೆ ಬಸವೇಶ್ವರಂದು, ಅದನ್ನ ನಮ್ಮ ನಮ್ಮ ಮಂಗಳವಾರಪೇಟೆ ಗ್ರಾಮದವರಾದ ಕೆಂಪಮ್ಮ ಅಂತ ಇವ್ರ ಅತ್ತೆ ಅವರು, ಅವರು ಇಲ್ಲಿ ಅವ್ರದೇ ಜಾಗ ಕೊಟ್ಟು ಫಸ್ಟು ಒಂದು ಜ ದೇವಾಲಯ ನಿರ್ಮಿಸಿದ್ರು. ಅದನ್ನ ಇವಾಗ ದೊಡ್ಡದಾಗಿ ಇವರು ನಮ್ಮ ಸಕಾಫ್ ಸಾಹೇಬ್ರು ಆ ದೊಡ್ಡದಾಗಿ ನಿರ್ಮಾಣ ಮಾಡ್ಕೊಟ್ಟು ನಮ್ಗೆಲ್ಲ ಒಳ್ಳೇದ್ ಮಾಡ್ಕೊಟ್ಟಿದ್ದಾರೆ. ದೇವ್ರು ಅವ್ರಿಗೆ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಅವ್ರಿಗೂ ಒಳ್ಳೇದಾಗ್ಲಿ, ಅವರು ಅವ್ರದ್ದೇನು ಒಂದ್ ಕಂಪನಿ ಇದೆ ಅದ್ರ ಅದರಿಂದ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದೀವಿ.